ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ಚುನಾವಣೆ, ಬೇಸಿಗೆ, ಮಳೆ ನಿರೀಕ್ಷೆ ಹೀಗೆ ಸಾಕಷ್ಟು ವಿಚಾರಗಳ ನಡುವೆನೇ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಒಂದು ಮಾರಣಾಂತಿಕ ಕಾಯಿಲೆ ಆತಂಕ ಹುಟ್ಟಿಸಿದೆ. ಹೊಸ ಕಾಯಿಲೆ ಅಲ್ಲ, ಹಳೆ ಕಾಯಿಲೆ ಹೊಸ ವೇಷದಲ್ಲಿ ಭಯಾನಕವಾಗಿ ಕಾಡೋಕೆ ರೆಡಿಯಾಗಿ ಬರ್ತಿರೋ ಥರ ಆತಂಕಕ್ಕೆ ಕಾರಣ ಆಗಿದೆ. ವಿಶ್ವದಲ್ಲಿ ಲಕ್ಷಾಂತರ ಜನರನ್ನ ಬಲಿ ಪಡೆದಿರೋ ಭಯಾನಕ ಹಿಸ್ಟ್ರಿಯನ್ನು ಹೊಂದಿರೋ ಕಾಲರ ರಾಜ್ಯದಲ್ಲಿ ಮತ್ತೆ ಪತ್ತೆಯಾಗಿದೆ. ದಿನ ದಿನಕ್ಕೂ ಆತಂಕ ಹೆಚ್ಚು ಮಾಡ್ತಾ ಇದೆ. ಖುದ್ದು ಆರೋಗ್ಯ ಇಲಾಖೆ ಈ ಬಗ್ಗೆ ಅಡ್ವೈಸರಿ ಬಿಡುಗಡೆ ಮಾಡಿ ಜನರಿಗೆ ಎಚ್ಚರಿಕೆ ವಹಿಸುವಂತೆ ಹೇಳ್ತಾ ಇದೆ. ಹೋಟೆಲ್ಗಳಲ್ಲಿ, ಪಿಜಿಯಲ್ಲಿ ಹೀಗೆ ಎಲ್ಲ ಕಡೆ ಕಟ್ಟೆಚ್ಚರ ಸಾರಲಾಗಿದೆ. ಹಾಗಿದ್ರೆ ಕಾಲರ ಅಷ್ಟು ಡೇಂಜರ್, ಇದು ಬಂದರೆ ಏನಾಗುತ್ತೆ? ಈಗ ಇದ್ದಕ್ಕಿದ್ದ ಹಾಗೆ ಕಾಲರ ಹೆಚ್ಚಾಗೋಕೆ ಏನು ಕಾರಣ? ಬೇಸಿಗೆ ತಾಪಕ್ಕೂ ಕಾಲರಾಗೂ ಏನು ಸಂಬಂಧ ಇದೆ? ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ. ಹಾಗೆ ನಾವು ನೀವು ಕೈಗೊಳ್ಳಬೇಕಾಗಿರೋ ಮುನ್ನೆಚ್ಚರಿಕೆಗಳು ಏನು ಅನ್ನೋದನ್ನು ಕೂಡ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಅದನ್ನು ಕೂಡ ಮಿಸ್ ಮಾಡದೆ ಕಡೆತನಕ ನೋಡಿ. ಏನಿದು ಕಾಲರ? ಕಾಲರ ಅಂದ್ರೆ ಇದೊಂದು ರೋಗ. ವಿಬ್ರಿಯೋ ಕಾಲರೆ ಬ್ಯಾಕ್ಟೀರಿಯಾ ಅನ್ನೋ ಬ್ಯಾಕ್ಟೀರಿಯಾದಿಂದ ಇದು ಹರಡುತ್ತೆ. ಕಲುಷಿತ ನೀರು ಮತ್ತು ಕಲುಷಿತ ಆಹಾರ ಸೇವನೆಯಿಂದ ಈ ಕಾಯಿಲೆ ಬರುತ್ತೆ. ಇದರಲ್ಲಿ ಮುಖ್ಯವಾಗಿ 01 ಮತ್ತು 0139 ಅನ್ನೋ ಎರಡು ಟೈಪ್ಸ್ ಇದೆ. 01 ಸಾಮಾನ್ಯವಾಗಿ ಎಲ್ಲ ದೇಶಗಳಲ್ಲೂ ಹರಡೋ ಕಾಯಿಲೆ. ಆದರೆ 0139 ಇದುವರೆಗೂ ಏಷ್ಯಾ ಬಿಟ್ಟು ಹೊರಗೆ ಹೋಗಿಲ್ಲ. ಮೊದಲ ಸಲ ಬಾಂಗ್ಲಾದಲ್ಲಿ ಕಾಣಿಸ್ಕೊಂಡಿತ್ತು. ಈ ಎರಡು ಸೆರೋ ಗ್ರೂಪ್ಗಳಲ್ಲೂ ಅಂತ ದೊಡ್ಡ ವ್ಯತ್ಯಾಸ ಇಲ್ಲ ಅಂತ ತಜ್ಞರು ಹೇಳ್ತಾರೆ. ಕಾಲರ ಹರಡೋದು ಹೇಗೆ? ನೀರು ಶುದ್ಧ ಇಲ್ಲ ಅಂದ್ರೆ, ಸ್ವಚ್ಛತೆ ನೈರ್ಮಲ್ಯ ಇಲ್ಲ ಅಂದ್ರೆ ಅಂತ ಜಾಗದಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ತಾನು ಸೇವಿಸೋ ನೀರು ಅಥವಾ ಆಹಾರದಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳೋದು ತುಂಬಾ ಮುಖ್ಯ. ಕಾಲರ ಬರಬಾರ್ದು ಅಂದ್ರೆ ವ್ಯಕ್ತಿಯೊಬ್ಬ ಬ್ಯಾಕ್ಟೀರಿಯಾವನ್ನು ತನ್ನ ದೇಹಕ್ಕೆ ಆಹ್ವಾನಿಸಿದ 2ರಿಂದ 3 ದಿನದಲ್ಲಿ ರೋಗ ಲಕ್ಷಣ ಕಾಣಿಸ್ಕೊಳ್ಳುತ್ತೆ. ಕೆಲ ಗಂಟೆಗಳಿಂದ ಸುಮಾರು 5 ದಿನಗಳ ತನಕ ಈ ಲಕ್ಷಣ ಇರುತ್ತೆ. ಕಾಲರ ಒಬ್ಬರಿಂದ ಒಬ್ಬರಿಗೆ ಹರಡೋ ರೋಗ ಅಲ್ಲ, ಅದರ ಸಾಧ್ಯತೆ ತುಂಬಾ ಕಮ್ಮಿ ಅಂತ ಹೆಲ್ತ್ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಲಕ್ಷಣಗಳೇನು? ಕಾಲರದಿಂದ ಬಳಲ್ತಾ ಇರೋರಿಗೆ ನಿರ್ಜಲೀಕರಣ, ವಾಂತಿ ಭೇದಿ, ಅತಿಸಾರ, ವಿಪರೀತ ಬಾಯಾರಿಕೆ, ಬಾಯಿ ಮತ್ತು ಕಣ್ಣುಗಳು ಡ್ರೈ ಆಗೋದು, ಹೃದಯ ಬಡಿತ ಜಾಸ್ತಿ ಅಥವಾ ಕಮ್ಮಿಯಾಗೋದು, ದೇಹದ ಮಾಂಸಖಂಡಗಳಲ್ಲಿ ಸಣ್ಣದಾಗಿ ಸೆಳೆತ ಉಂಟಾಗೋದು, ವಿಪರೀತ ಸುಸ್ತು, ಆಯಾಸ, ಜಾಸ್ತಿ ನಿದ್ರೆ, ತಲೆನೋವು ಎಲ್ಲವೂ ಇರುತ್ತೆ. ಯಾವುದೇ ಊಟ ಮಾಡಿದ್ರೂ ವಾಂತಿ ಅನುಭವ, ಅತಿಯಾದ ನೀರಿನಿಂದ ಕೂಡಿದ ಬೇದಿ, ಮೂತ್ರ ವಿಸರ್ಜನೆ ಮಾಡೋಕೆ ಆಗದೇ ಇರೋದು, ದೇಹದ ತೂಕ ದಿಢೀರಂತ ಕಮ್ಮಿ ಆಗೋದು ಕೂಡ ಕಾಲರಾದ ಲಕ್ಷಣಗಳು ಅಂತ ಗುರುತಿಸಲಾಗಿದೆ. ಗಂಟೆಗಳಲ್ಲೇ ಜೀವ ತೆಗೆಯೋ ಕಾಲರ. ಸ್ನೇಹಿತರೆ, ಕಾಲರ ಎಷ್ಟು ಡೇಂಜರ್ ಅಂದರೆ ಇದರಿಂದ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದ್ರೆ, ಕೂಡಲೇ ಕ್ರಮ ತಗೊಂಡಿಲ್ಲ ಅಂತ ಹೇಳಿದ್ರೆ ಕೆಲವೇ ಗಂಟೆಗಳಲ್ಲಿ ಜೀವ ತೆಗೆಯೋ ಸಾಮರ್ಥ್ಯವನ್ನು ಕೂಡ ಇದು ಹೊಂದಿದೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆನೇ ಎಚ್ಚರಿಕೆ ಕೊಟ್ಟಿದೆ. ಅಯ್ಯೋ, ಕಾಲರಾನ ಪುಸ್ತಕಗಳಲ್ಲೆಲ್ಲ ಕೇಳಿದೀವಿ ಬಿಡಿ, ಅದೇನು ಮಹಾ, ಅದೆಲ್ಲ ಹೋಗಿರೋ ಕಾಯಿಲೆ ಅಂತ ಅನ್ಕೊಳ್ಬಿಡಿ. ಯಾಕಂದರೆ ಪ್ರತಿ ವರ್ಷ 13 ಲಕ್ಷದಿಂದ 40 ಲಕ್ಷದ ತನಕ ಕಾಲರಾ ಪ್ರಕರಣಗಳು ವರದಿ ಆಗ್ತಾನೇ ಇವೆ. ವಿಶ್ವಾದ್ಯಂತ 21,000ದಿಂದ 1,43,000 ಜನ ಈ ಕಾಲರಾ ಕಾರಣಗಳಿಂದಲೇ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆಯ ಡೇಟಾ ಇದು. ಸೊ ಇದೇ ರೀತಿಯ ಕೇಸ್ ಈಗ ಭಾರತದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಹೆಚ್ಚೆಚ್ಚು ವರದಿ ಆಗ್ತಾ ಇದೆ. ರಾಜ್ಯದಲ್ಲಿ ಎದ್ದಿದೆ ಕಾಲರಾ ಜ್ವರ. ರಾಮನಗರ, ಮೈಸೂರು, ಬೆಂಗಳೂರು ನಗರ ಸೇರಿ ಅನೇಕ ಕಡೆಗಳಲ್ಲಿ ಕಾಲರಾ ಕೇಸಸ್ ಜಾಸ್ತಿ ಆಗ್ತಿವೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಕೆಲವೇ ದಿನಗಳ ಅಂತರದಲ್ಲಿ 8 ಕೇಸಸ್ ವರದಿಯಾಗಿದ್ದು, ಕಳೆದ ಒಂದು ತಿಂಗಳಲ್ಲಿ ಬೆಂಗಳೂರಲ್ಲೇ 13 ಜನರಲ್ಲಿ ಕಾಲರಾ ಕನ್ಫರ್ಮ್ ಆಗಿದೆ. ಅಲ್ಲದೆ ಮೈಸೂರು ಜಿಲ್ಲೆಯಲ್ಲೂ ಒಂದು ಕಾಲರಾ ಪ್ರಕರಣ ವರದಿಯಾಗಿದ್ದು, ಸೋಂಕಿತ ವ್ಯಕ್ತಿಯ ಸುತ್ತಮುತ್ತಲ 600 ಮನೆಗಳನ್ನ ತಪಾಸಣೆ ಮಾಡಲಾಗಿದೆ. ಸ್ಯಾಂಪಲ್ಸ್ ಅನ್ನ ಟೆಸ್ಟ್ಗೆ ಒಳಪಡಿಸಲಾಗಿದೆ. ಬೆಂಗಳೂರಲ್ಲಿ ಭಾರಿ ಆತಂಕ. ಹೆಚ್ಚಿನ ಪ್ರಕರಣಗಳು ಬೆಂಗಳೂರಲ್ಲೇ ಕಂಡು ಬರ್ತಾ ಇವೆ. 1.5 ಕೋಟಿ ಜನಸಂಖ್ಯೆ ಇರೋ ಬೆಂಗಳೂರಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲ್ಯ ದೊಡ್ಡ ಚಾಲೆಂಜ್. ಹೀಗಾಗಿ ಜನವಸತಿ ಪ್ರದೇಶಗಳಲ್ಲೂ ಕೂಡ ಸ್ವಚ್ಛತೆ ಕಮ್ಮಿ ಇರೋ ಏರಿಯಾಗಳಲ್ಲಿ ಜಾಸ್ತಿ ಆತಂಕ ಮನೆ ಮಾಡಿದೆ. ಪಿಜಿಗಳಲ್ಲಿ ಹೆಚ್ಚಿನ ನೈರ್ಮಲ್ಯ, ಶುಚಿತ್ವ ಕಾಪಾಡಬೇಕು ಅಂತ ಗೈಡ್ಲೈನ್ಸ್ ಅನ್ನ ಕೂಡ ಜಾರಿ ಮಾಡಲಾಗಿದೆ. ಇತ್ತೀಚೆಗಷ್ಟೇ ಬೆಂಗಳೂರು ಮೆಡಿಕಲ್ ಕಾಲೇಜಿನ ಸುಮಾರು 47 ವಿದ್ಯಾರ್ಥಿನಿಯರು ಶಂಕಿತ ಕಾಲರಾದಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಇದರಲ್ಲಿ ಇಬ್ಬರಿಗೆ ಕನ್ಫರ್ಮ್ ಆಗಿತ್ತು, ಉಳಿದವರಿಗೂ ಚಿಕಿತ್ಸೆ ಕೊಡಲಾಗಿತ್ತು. ಇಬ್ಬರು ವಾರ್ಡನ್ಗಳನ್ನ ಈಗಾಗಲೇ ಅಮಾನತು ಕೂಡ ಮಾಡಲಾಗಿದೆ. ಹೀಗಾಗಿ ಪಿಜಿ ಹಾಸ್ಟೆಲ್ಗಳಲ್ಲಿ ಯಾರೆಲ್ಲ ವಾಸ ಮಾಡ್ತಾ ಇದ್ದೀರಿ, ದಯವಿಟ್ಟು ಕೇರ್ಫುಲ್ ಆಗಿರಿ. ಪಿಜಿಯ ಅಡುಗೆ ಮನೆಗಳಲ್ಲಿ ಹೆಚ್ಚಿನ ಶುಚಿತ್ವವನ್ನು ಕಾಪಾಡಬೇಕು. ಅವ್ರು ಕಾಪಾಡಿಲ್ಲ ಅಂದ್ರೆ ನೀವು ಹೇಳಿ ಕಾಪಾಡೋ ರೀತಿ ನೋಡ್ಕೊಳ್ಳಿ. ಬಿಸಿ ಊಟವನ್ನೇ ಸೇವಿಸಿ. ಜೊತೆಗೆ ಆವರಣಗಳನ್ನ, ಸುತ್ತಮುತ್ತಲ ಪರಿಸರವನ್ನ ಕ್ಲೀನ್ ಮಾಡಿಟ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್. ಪಿಜಿ ಮಾಲೀಕರ ಸಂಘ ಕೂಡ ಈ ಬಗ್ಗೆ ಗಂಭೀರ ಚಿಂತನೆ ನಡೆಸ್ತಾ ಇದೆ. ಆರೋಗ್ಯ ಇಲಾಖೆ ಏನ್ ಹೇಳ್ತಾ ಇದೆ? ಸದ್ಯ ಕಾಲರಾ ಭೀತಿ ಹೆಚ್ಚಿರೋದ್ರಿಂದ ಆರೋಗ್ಯ ಇಲಾಖೆ ಕೆಲವೊಂದಷ್ಟು ಗೈಡ್ಲೈನ್ಸ್ ಅನ್ನ ಕೂಡ ಕೊಟ್ಟಿದೆ. ಕುಡಿಯುವ ನೀರಿನ ಶುದ್ಧತೆ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಶುದ್ಧೀಕರಿಸಿದ ಮತ್ತು ಚೆನ್ನಾಗಿ ಕುದಿಸಿ ಆರಿಸಿದ ನೀರನ್ನೇ ಕುಡಿಬೇಕು. ಟಾಯ್ಲೆಟ್ ಅನ್ನ ಬಳಸಿದ ಬಳಿಕ ಕೈಗಳನ್ನ ತುಂಬಾ ಚೆನ್ನಾಗಿ ಸೋಪ್ ಹಚ್ಚಿ ಅಥವಾ ಹ್ಯಾಂಡ್ ವಾಶ್ ಅನ್ನ ಬಳಸಿ ನೀಟಾಗಿ ತೊಳ್ಕೋಬೇಕು. ಸೊಪ್ಪು ಮತ್ತು ತರಕಾರಿಯನ್ನ ಚೆನ್ನಾಗಿ ಬೇಯಿಸಿ ತಿನ್ನಬೇಕು. ಅತಿಯಾದ ಖಾರ, ಎಣ್ಣೆ, ಉಪ್ಪು ಹಾಗೂ ಮಸಾಲೆ ಪದಾರ್ಥಗಳನ್ನು ಸೇವಿಸಬಾರ್ದು. ಪೌಷ್ಟಿಕಾಂಶ ಇರೋ ಆಹಾರವನ್ನು ಸೇವಿಸಬೇಕು. ಮನೆ ಊಟ ಸೇವನೆಗೆ ಆದ್ಯತೆ ಕೊಡಬೇಕು. ದೇಹದಲ್ಲಿ ಬಳಲಿಕೆ ಕಂಡು ಬಂದ ಕೂಡಲೇ ORS, ಉಪ್ಪು ಬೆರೆಸಿದ ನಿಂಬೆ ಪಾನಕ, ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸೇವನೆ ಮಾಡಬೇಕು ಅಂತ ಆರೋಗ್ಯ ಇಲಾಖೆ ಒಂದಷ್ಟು ಗೈಡ್ಲೈನ್ಸ್ ಅನ್ನ ಜಾರಿ ಮಾಡಿದೆ. ಅಷ್ಟೇ ಅಲ್ಲದೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕಾಲರಾ ಬಗ್ಗೆ ಅಭಿಯಾನ ನಡೆಸಲಾಗ್ತಾ ಇದೆ. ಅಂಕಿಅಂಶಗಳನ್ನ ಕಲೆ ಹಾಕಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಕೆಲವರು ಸುಳ್ಳು ಸುದ್ದಿಯನ್ನ ಕೂಡ ಹರಡಿಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ಇದ್ದಕ್ಕಿದ್ದ ಹಾಗೆ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ, 50% ಜಂಪ್ ಆಗ್ಬಿಟ್ಟಿದೆ ಅಂತೆಲ್ಲ ಸುದ್ದಿಯನ್ನು ಹರಿಬಿಡ್ಲಾಗ್ತಾ ಇದೆ.
ಇದಕ್ಕೆ ಆರೋಗ್ಯ ಇಲಾಖೆ ಆಯುಕ್ತ ಡಿ ರಂದೀಪ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. 50% ಎಲ್ಲ ಜಂಪ್ ಆಗಿಲ್ಲ, ಇದು ಸತ್ಯಕ್ಕೆ ದೂರವಾದದ್ದು ಅಂತ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ 50% ಜಂಪ್ ಅಂದರೆ ಇದನ್ನು ಕೂಡ ಅರ್ಥ ಮಾಡ್ಕೋಬೇಕು ನಾವು. ಮುಂಚೆ 5 ಕೇಸ್ ಇತ್ತು, ಈಗ 8 ಕೇಸ್ ಆಯಿತು ಅಂದರೂ ಕೂಡ ಅದು 50% ಜಂಪೇ ಆಗುತ್ತೆ. ಸೊ ಇದು ಏನಂತ ಸ್ವಲ್ಪ ಕ್ಲಾರಿಟಿ ಬೇಕು. ಬಟ್ ತೀರಾ ಹೆದರ್ಕೊಳ್ಳೋ ಮಟ್ಟಿಗಿಲ್ಲ, ಅಲರ್ಟ್ ಆಗೋ ಮಟ್ಟಿಗೆ ಇರೋದು ಉತ್ತಮ. ನಾವು ಇದನ್ನು ಹೇಗೆ ಪತ್ತೆ ಹಚ್ಚುತ್ತಾರೆ ನೋಡಿದ್ರೆ, ಕಾಲರಾ ಸೋಂಕಿತ ವ್ಯಕ್ತಿಯ ಮಲದ ಮಾದರಿಯನ್ನು ಅಥವಾ ಆತನ ಗುದದ್ವಾರದ ಅಥವಾ ರೆಕ್ಟಲ್ ಸ್ವ್ಯಾಬನ್ನು ತಗೊಂಡು ಅದನ್ನು ಟೆಸ್ಟ್ ಮಾಡ್ತಾರೆ. ಬ್ಯಾಕ್ಟೀರಿಯಾವನ್ನು ಲ್ಯಾಬೊರೇಟರಿಗೆ ಕಳಿಸಲಾಗುತ್ತೆ. ಅಲ್ಲಿ ಆತನಿಗೆ ಕಾಲರಾ ಬಂದಿದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಚಿಕಿತ್ಸೆ ಹೇಗೆ ಕೊಡ್ತಾರೆ? ಹಲವಾರು ರೀತಿಯ ಮೆಡಿಕೇಶನ್ಸ್ ಇದೆ, ಡಾಕ್ಟರ್ನ ಕೇಳಿ ಪಡಿಬೇಕು. ನಾವು ಯಾವುದೇ ಔಷಧಿಯ ಹೆಸರನ್ನು ಇಲ್ಲಿ ಹೇಳಲ್ಲ. ಆ ರೀತಿ ಲಕ್ಷಣ ಬಂದರೆ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಜೊತೆಗೆ ORS ಮತ್ತು ಇನ್ನಿತರ ದ್ರವಾಹಾರಗಳನ್ನು ಕೊಡೋ ಮೂಲಕವೂ ಎಷ್ಟೋ ಸಲ ಕೇಸಸನ್ನು ಹ್ಯಾಂಡಲ್ ಮಾಡಬಹುದು. ಕೆಲವೊಂದು ಸಲ ಗಂಭೀರ ಪರಿಸ್ಥಿತಿಗೆ ಹೋಯಿತು ಅಂತ ಹೇಳಿದ್ರೆ ಸೂಕ್ತವಾದ ಚಿಕಿತ್ಸೆಯನ್ನು ಅಡ್ಮಿಟ್ ಮಾಡಿನೇ ಕೊಡಬೇಕಾಗೋ ಸನ್ನಿವೇಶ ಕೂಡ ಬರಬಹುದು. ಕೆಲವೊಂದು ಸಲ ವಿಪರೀತಕ್ಕೆ ಹೋದರೆ ಚಿಕಿತ್ಸೆ ಫಲಕಾರಿಯಾಗದೆ ಜೀವಕ್ಕೂ ಅಪಾಯ ಉಂಟಾಗಬಹುದು. ಯಾಕಂದರೆ ಪ್ರತಿ ವರ್ಷ ಈ ರೀತಿ ಲಕ್ಷಾಂತರ ಜನ ಸಾವನ್ನಪ್ತಾ ಇದ್ದಾರೆ ಜಗತ್ತಲ್ಲಿ. ಹೀಗಾಗಿ ನೆಗ್ಲೆಕ್ಟ್ ಮಾಡಬೇಡಿ, ಡಾಕ್ಟರ್ ಹತ್ರ ಕೇಳಿಕೊಂಡು ಅವ್ರೇನು ಹೇಳ್ತಾರೋ ಹಾಗೆ ಟ್ರೀಟ್ಮೆಂಟ್ ತಗೊಳ್ಳಿ. ಈಗ ಜಾಸ್ತಿ ಆಗಿದ್ಯಾಕೆ? ಬೇಸಿಗೆಯಲ್ಲಿ ಹೈ ಟೆಂಪರೇಚರ್ ಇರೋದ್ರಿಂದ ಈ ಟೈಮ್ನಲ್ಲಿ ಬ್ಯಾಕ್ಟೀರಿಯಾಗಳು ಇನ್ನಷ್ಟು ಆಕ್ಟಿವ್ ಆಗ್ತವೆ, ಶಕ್ತಿಯುತವಾಗ್ತವೆ ಅಂತ ಅನೇಕ ಸ್ಟಡೀಸ್ ಹೇಳಿವೆ. ಜೊತೆಗೆ ಬೇಸಿಗೆಯಲ್ಲಿ ಆಹಾರ ಕೂಡ ಬೇಗ ಕೆಡುತ್ತೆ. ಅಲ್ಲದೆ ಬಿಸಿಲು ಜಾಸ್ತಿ ಆಗ್ತಿರೋದ್ರಿಂದ ಕೂಡ ದೇಹ ಒಣಗಿ ಡಿಹೈಡ್ರೇಷನ್ ಆಗುತ್ತೆ. ಇದು ಕೂಡ ರೋಗ ನಿರೋಧಕ ಶಕ್ತಿ ಕುಂಠಿತವಾಗೋಕೆ ಕಾರಣ. ಇವೆಲ್ಲ ಕಾರಣಗಳಿಂದ ಬೇಸಿಗೆಯಲ್ಲಿ ಕಾಲರಾ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಹಾಗಂತ ಕಾಲರಾ ಬರೀ ಬೇಸಿಗೆಯಲ್ಲಿ ಮಾತ್ರ ಅಲ್ಲ, ಎಲ್ಲ ಟೈಮಲ್ಲೂ ಬರುತ್ತೆ. ಆದರೆ ಈ ಅವಧಿಯಲ್ಲಿ ಜಾಸ್ತಿ ಅದು ಸ್ಫೋಟ ಆಗುತ್ತೆ. ಈಗಂತೂ ಬೆಂಗಳೂರು ಸೇರಿ ಅನೇಕ ಕಡೆಗಳಲ್ಲಿ ನೀರಿನ ಸಮಸ್ಯೆ ಕೂಡ ಇದೆ. ಇದರಿಂದ ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ನೀರನ್ನು ಸಂಗ್ರಹ ಮಾಡಿಟ್ಟೆಲ್ಲ ಬಳಕೆ ಮಾಡ್ತಿರೋ ಸನ್ನಿವೇಶ ಕೂಡ ಹಲವಾರು ಕಡೆ ಇದೆ. ಇದು ಕೂಡ ಒಂದು ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ ಇರಬಹುದು. ಕಾಲರಾ ಯಾವಾಗ ಎಲ್ಲಿ ಕಾಣಿಸ್ಕೊಳ್ತು ಮೊದಲ ಬಾರಿಗೆ ಅಂತ ಹೇಳಿದ್ರೆ, ಭಾರತದಲ್ಲಿ ಸುಮಾರು 2,500 ವರ್ಷಗಳ ಹಿಂದೆನೆ ಕಾಲರಾ ಉಂಟಾಗಿತ್ತು ಅಂತ ಒಂದಷ್ಟು ಉಲ್ಲೇಖ ಸಿಗುತ್ತೆ. ಸುಶ್ರುತ ಸಂಹಿತಾದಲ್ಲಿ ಕಾಲರಾ ರೀತಿಯ ರೋಗದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಇನ್ನು 1817ನೇ ಇಸವಿಯಲ್ಲಿ ಗಂಗಾ ಡೆಲ್ಟಾ ಪ್ರದೇಶದಿಂದ ಇದು ವಿಶ್ವಾದ್ಯಂತ ಹರಡ್ಕೊಳ್ತು ಅಂತ ಹೇಳ್ತಾರೆ. ಇವತ್ತು ಅಂಟಾರ್ಟಿಕಾ ಖಂಡವನ್ನು ಹೊರತುಪಡಿಸಿ, ಯಾಕಂದ್ರೆ ಅಲ್ಲಿ ಮನುಷ್ಯರು ಜಾಸ್ತಿ ಇಲ್ವಲ್ಲ, ಉಳಿದಂತೆ ಎಲ್ಲ 6 ಖಂಡಗಳಲ್ಲೂ ಈ ಕಾಲರಾ ಇದೆ. ಮೊದಲಿಗೆ ಭಾರತದಲ್ಲಿದ್ದ ಈ ರೋಗ ಆಮೇಲೆ ಲಂಕಾದಲ್ಲಿ, ಬರ್ಮಾದಲ್ಲಿ, ಥಾಯ್ಲೆಂಡ್ನಲ್ಲಿ, ಇಂಡೋನೇಷ್ಯಾದಲ್ಲಿ ಕಾಣಿಸ್ಕೊಂಡಿತ್ತು. ಅದರಲ್ಲೂ ಜಾವಾ ದ್ವೀಪವೊಂದರಲ್ಲೇ ಸುಮಾರು 1 ಲಕ್ಷ ಜನ ಪ್ರಾಣವನ್ನು ಕಳ್ಕೊಂಡಿದ್ರು ಅಂತ ಡೇಟಾ ಹೇಳುತ್ತೆ. ಸದ್ಯ ಕಾಲರಾ 1, 2, 3, 4, 5 ಅಂತ ಹಲವಾರು ಪ್ಯಾಂಡೆಮಿಕ್ ಬಂದು ಹೋಗಿದೆ. ಈಗಿರೋದು 7th pandemic. Corona 1ನೇ ಅಲೆ, 2ನೇ ಅಲೆ, 3ನೇ ಅಲೆ ಅಂತ ಹೇಳ್ತೀವಲ್ಲ, ಅದೇ ರೀತಿ 1961ರಿಂದ ಈ 7th pandemic ಶುರುವಾಗಿದೆ. 2030ಕ್ಕೆ ಇದು ಅಂತ್ಯ ಆಗ್ಬೋದು ಅಂತ WHO ಹೇಳ್ತಾ ಇದೆ. ಸೊ ಫ್ರೆಂಡ್ಸ್, ಈ ರೀತಿಯ ಒಂದು ಹೆಲ್ತ್ ರಿಸ್ಕ್ ಈಗ ಜಾಸ್ತಿ ಆಗ್ತಿರೋ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಕೇರ್ಫುಲ್ ಆಗಿರಿ. ಶುದ್ಧವಾದ ನೀರನ್ನು ಕುಡೀರಿ, ಕುದಿಸಿ ಆರಿಸಿದ ನೀರನ್ನು ಕುಡೀರಿ, ಶುದ್ಧವಾದ ಕ್ಲೀನ್ ಆಗಿರೋ ಆಹಾರವನ್ನು ಸೇವಿಸಿ, ನಿಮ್ಮ ಅಕ್ಕಪಕ್ಕ ಕ್ಲೀನ್ ಆಗಿಟ್ಕೊಳ್ಳಿ, ನೀವು ಕೂಡ ಕ್ಲೀನ್ ಆಗಿರಿ, ಹೆಲ್ದಿ ಆಗಿರಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.